ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಅರ್ಕಾವತಿ ಹೋರಾಟ ಸಮಿತಿಯ ಪತ್ರಿಕಾಗೋಷ್ಠಿ.
ಕಿಂಚಿತ್ತಾದ್ರೂ ಮಾನ ಮರ್ಯಾದೆ ಅನ್ನೋದಿದ್ರೆ ಸರ್ಕಾರಿ ಅಧಿಕಾರಿಗಳಿಗೆ ಮತ್ತು ಸರ್ಕಾರಿ ಆಡಳಿತ ಸಂಘ MLA ಆಗಿರ್ಬೋದು, MP ಆಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರ್ಬೋದು, ಯಾರೇ ಆಗಿರ್ಬೋದು.
ಜವಾಬ್ದಾರಿ ಇರ್ತಕ್ಕಂಥ ಅಧಿಕಾರಿಗಳು, ತಾಲೂಕಾಗ್ಬೋದು, ಜಿಲ್ಲಾಡಳಿತ ಮಾಡ್ತಕ್ಕಂಥ ಜವಾಬ್ದಾರಿ ಇದ್ದ ಅಧಿಕಾರಿಗಳು ಒಂದೊಂದು ಸಣ್ಣ ಕಲ್ಯಾಣಿನ ಕ್ಲೀನ್ ಮಾಡೋದಕ್ಕೆ ಮಾತ್ರ ವಿಶ್ವ ಜಲಾಚರಣೆ ಆಚರಿಸ್ತಾ ಇದ್ದೀವಿ.
ಇವರು DC ಅವರು ಬಂದರು, ಮೂರು ಮೂರು ಸರಿ ಏನೇನೆಲ್ಲ ಭರವಸೆಗಳು ಕೊಟ್ಟರು. ಮೂರು ಜನ DC ಅವರು ಟ್ರಾನ್ಸ್ಫರ್ ಆಗೋದ್ರು.
ಇನ್ನು ಉಳಿದಂಥ ಮಕ್ಕಳನ್ನ ಪೀಳಿಗೆಯನ್ನು ಉಳಿಸ್ಕೊಳ್ಳೋಂಥದ್ದು ನಿಟ್ಟಿನಲ್ಲಿ ನಾವು ಒಂದಿಷ್ಟು ಹೋರಾಟನ ಮಾಡಬೇಕಾಗತ್ತೆ. ಅದು ಉಗ್ರ ಸ್ವರೂಪಕ್ಕೆ ಹೋದರೆ ಅದು ಅತಿಶಯೋಕ್ತಿ ಆಗಲಾರ್ದು.
ಇಡಬೇಕು ಅನ್ನೋದನ್ನು ತೋರಿಸಿ ಮಾದರಿಯಾಗಬೇಕಾದಂತಹ ಜಿಲ್ಲಾಧಿಕಾರಿಗಳು ಎಲ್ಲಿ ಬಾಡಿ ಬತ್ತಿ ಹೋಗಿರುವಂಥ ಒಂದು ಕುಂಟೆ ಹತ್ರ ಹೋಗಿ ಜನಗಳನ್ನ ಕರ್ಕೊಂಡೋಗಿ ನಾವು ವಿಶ್ವ ಜಲ ದಿನಾಚರಣೆ ಆಚರಣೆ ಮಾಡ್ತೀವಿ ಅನ್ನೋದನ್ನು ನಾವು ಕಡಾಖಂಡಿತವಾಗಿ ಇದರಲ್ಲಿ ನಾವು ಇವತ್ತು ಖಂಡಿಸ್ತೇವೆ.
ಇವ್ರಿಗೆ ನಿಜವಾದಂಥ ಕಾಳಜಿ ಇತ್ತು ಅಂತ ಹೇಳಿದ್ರೆ ದಯಮಾಡಿ ಬಂದು ದೊಡ್ಡ ತುಮಕೂರು ಕೆರೆಯನ್ನು ಅಥವಾ ಚಿಕ್ಕ ತುಮಕೂರು ಕೆರೆಯನ್ನು ಫಸ್ಟ್ ಸ್ವಚ್ಛ ಮಾಡಬೇಕು.
ಜನರು ಗುಳೆ ಎದ್ದು ಹೋಗ್ತವ್ರೆ, ಊರುಗಳು ಬಿಡ್ತವ್ರೆ, ಅನಾರೋಗ್ಯದಿಂದ ಸಾಯ್ತವ್ರೆ, ಕ್ಯಾನ್ಸರ್ಗಳು ರೋಗ ಜಾಸ್ತಿ ಆಗಿದೆ, ದಂತಗಳು ಹಲ್ಲುಗಳು ಯೆಲ್ಲೋ ಕಲರ್ ತಿರ್ತಾಯಿದೆ, ಮಕ್ಕಳು ಕುಂಠಿತ ಆಗ್ತವ್ರೆ.
ಮುಖ್ಯ ಉದ್ದೇಶ ಏನು ಅಂತಂದರೆ, ನಾಳೆ ಮಾರ್ಚ್ 22ನೇ ತಾರೀಕು ವಿಶ್ವ ಜಲ ದಿನಾಚರಣೆ ಅಂತ ಎಲ್ಲ ಆಚರಣೆ ಮಾಡ್ತಾಯಿದ್ವಿ. ಆದರೆ ಆ ದಿನಾಚರಣೆ ಮಾಡ್ತಕ್ಕಂಥ ಯಾವುದೇ ಅಧಿಕಾರಿಗಳು, ಜನಪ್ರತಿನಿಧಿಗಳು ನೈತಿಕ ಹಕ್ಕಿಲ್ಲ. ಏಕೆ ಅಂತಂದರೆ, ಈ ಭಾಗ ಈಗಾಗಲೇ ನಾವು ಸುಮಾರು ವರ್ಷಗಳಿಂದ ನಮ್ಮ ಅರ್ಕಾವತಿ ನದಿ ಪಾತ್ರದಲ್ಲಿ ಬರ್ತಕ್ಕಂಥ ಚಿಕ್ಕ ತುಮಕೂರು ವ್ಯಾಪ್ತಿಲಿ ಬರ್ತಕ್ಕಂಥ ಕೆರೆಗಳು, ದೊಡ್ಡ ತುಮಕೂರು ವ್ಯಾಪ್ತಿ ಬರ್ತಕ್ಕಂಥವು ಸಂಪೂರ್ಣ ಕಲುಷಿತ ಆಗಿ ಅದು ಮಾಡಿರ್ತಕ್ಕಂಥದ್ದು ಯಾರು ಅಧಿಕಾರಿ ವರ್ಗದಿಂದ ಸರ್ಕಾರ ಮಾಡಿರ್ತಕ್ಕಂಥ ಲೋಪದೋಷದಿಂದ ನಮ್ಮ ಭಾಗದ ಕೆರೆಗಳು ಹಾಳಾಗೋಗಿವೆ. ಅಷ್ಟೇ ಅಲ್ಲದೆ ಅತ್ಯಂತ ಪ್ರಮುಖವಾಗಿ ಏನು ಆ ಕೆರೆಗಳಿಂದ ಹಿಂದೆ ನಮ್ಮ ಹಿರೀಕರು ಮಾಡಿದ ವಿಷಯ, ಕೆರೆಗಳ ಅಂತರ್ಜಲ ಇಂಪ್ರೂವ್ ಆಗಿ ನಾವು ಮನುಷ್ಯ ಪ್ರಾಣಿಗಳು ಬದುಕೋದಕ್ಕೋಸ್ಕರ ನೀರಾವರಿ ಸಂರಕ್ಷಣೆಗೋಸ್ಕರ ಮಾಡಿದಂಥ ಯೋಜನೆಗಳು. ಆ ಯೋಜನೆಗಳನ್ನು ಹಾಳು ಮಾಡಿರ್ತಕ್ಕಂಥವ್ರು ಇವತ್ತು ನಾವು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತೀವಿ. ನಮಗೆ ಕುಡಿಯೋಕ್ಕೆ ಯೋಗ್ಯ, ನಮ್ಮ ದನ ಕರುಗಳಿಗಾಗಲಿ ನಮಗೆ ಮನುಷ್ಯರಿಗಾಗಲಿ ಯಾರಿಗೂ ಸಹ ನಮಗೆ ಬಳಸ್ತಕ್ಕಂಥ ಯೋಗ್ಯವಾದ ನೀರು ಯಾವುದೂ ಇಲ್ಲ. ಈಗಾಗಲೇ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಒಂದು ಸರ್ಕಾರಿ ಅಂಗಸಂಸ್ಥೆ ಕೊಟ್ಟಿರೋ ರಿಪೋರ್ಟ್ ಪ್ರಕಾರ ಎರಡೂ ಪಂಚಾಯಿತಿಯ ಎಲ್ಲ ಶುದ್ಧೀಕರಣ ಘಟಕಗಳು ಕುಡಿಯೋಕ್ಕೆ ಯೋಗ್ಯವಾಗಿಲ್ಲ ಅಂತ ರಿಪೋರ್ಟ್ಸು. ಅದು ಸರ್ಕಾರಕ್ಕೂ ಗೊತ್ತು. ಸರ್ಕಾರದಲ್ಲಿ ವಿಧಾನಸಭೆ ಸೆಷನ್ನಲ್ಲೂ ಚರ್ಚೆ ಆಗಿವೆ. ಅಧಿಕಾರಿಗಳಿಗೂ ಎಲ್ಲ ಗೊತ್ತಿದ್ದರೂ ಸಹ ಇವತ್ತು ಜಾಣ ಮೌನ ಮಾಡ್ತಾಯಿದ್ದಾರೆ. ಆ ಪ್ರಕಾರವಾಗಿ ನಾವು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ. ನಮಗೆ ಶುದ್ಧವಾದ ನೀರು ಕೊಡಿ, ನಮ್ಮ ಕೆರೆಯಲ್ಲಿ ಬರ್ತಕ್ಕಂಥ ಕಲುಷಿತ ನೀರನ್ನ ಶುದ್ಧೀಕರಣ ಮಾಡಿ, ಅದು ಮೂರು ನಂತರ ಶುದ್ಧೀಕರಣ ಮಾಡಿ ಅಂತ ಎಲ್ಲ ಮನವಿಗಳು ಕೊಟ್ಟು ಹೋರಾಟ ಮಾಡಿ ಮಾಡಿದ ಏನೂ ಪ್ರಯೋಜನ ಆಗಿಲ್ಲ.
ಆದರೆ ನಾಳೆ ವಿಶ್ವ ಜಲ ದಿನಾಚರಣೆ ಅಂತ ಒಂದು ತೋರ್ಪಡಿಕೆ ಕೆಲಸ ಮಾಡೋದಕ್ಕೋಸ್ಕರ ದೊಡ್ಡಬಳ್ಳಾಪುರದಲ್ಲಿರ್ತಕ್ಕಂಥ ಯಾವುದೋ ಒಂದು ಕಲ್ಯಾಣಿನಲ್ಲಿ ಗಿಡ ಗಂಟೆ ಕಿತ್ತು, ಅದು ನೀರಿಲ್ಲ ಏನಿಲ್ಲ, ಗಿಡ ಅದು ಮಾಡಲಿ, ನಾವು ಸಂರಕ್ಷಣೆ ಮಾಡ್ತಕ್ಕಂಥ ಹಿಂದಿನ ನಮ್ಮ ಪೂರ್ವಿಕರು ಮಾಡಿರ್ತಕ್ಕಂಥ ಯೋಜನೆಗಳು ಸಂರಕ್ಷಣೆ ಆಗಬೇಕು, ಅಂತರ್ಜಲ ಇಂಪ್ರೂವ್ ಆಗಬೇಕು, ಪ್ರಾಣಿ ಪಕ್ಷಿಗಳು ಬದುಕಬೇಕು, ಎಲ್ಲರೂ ಅದಕ್ಕೆ ನಮ್ಮದು ಓಕೆ. ಆದರೆ ಒಂದು ಸಣ್ಣ ಕಲ್ಯಾಣಿನೇ ಕ್ಲೀನ್ ಮಾಡ್ತಕ್ಕಂಥ ಇಷ್ಟು ಜವಾಬ್ದಾರಿ ಇರ್ತಕ್ಕಂಥ ಅಧಿಕಾರಿಗಳು, ತಾಲೂಕಾಗ್ಬೋದು, ಜಿಲ್ಲಾಡಳಿತ ಮಾಡ್ತಕ್ಕಂಥ ಜವಾಬ್ದಾರಿ ಇದ್ದ ಅಧಿಕಾರಿಗಳು ಒಂದೊಂದು ಸಣ್ಣ ಕಲ್ಯಾಣಿನ ಕ್ಲೀನ್ ಮಾಡೋದಕ್ಕೆ ಮಾತ್ರ ವಿಶ್ವ ಜಲಾಚರಣೆ ಆಚರಿಸ್ತಾ ಇದ್ದೀವಿ. ಆದರೆ ನಿಮ್ಗೆಲ್ಲರಿಗೂ ಗೊತ್ತಿದ್ದರೂ ಸಹ ಈಗೇನು ನಮ್ಮ ಭಾಗದಲ್ಲಿ ಚಿತ್ತುಮಕೂರು ಕೆರೆ ಆಗೋದು, ದೊಡ್ಡ ತುಮಕೂರು ಆಗೋದು, ಇಡೀ ಅರ್ಕಾವತಿ ನದಿ ಪಾತ್ರದ ಕಾವೇರಿ ಉಪನದಿ ಅಂತ ಅರ್ಕಾವತಿ ನದಿ ಪಾತ್ರ ಸಂಪೂರ್ಣ ಕಲುಷಿತ ಆಗಿಂತ ಸರ್ಕಾರ ವರದಿಗಳಿವೆ. ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಅತ್ಯಂತ ಕಲ್ಮಶ ಆಗಿರ್ತಕ್ಕಂಥ ಕೆರೆಗಳು ಯಾವುವು, ನದಿ ಯಾವುದು ಅಂತಂದರೆ ಅರ್ಕಾವತಿ ನದಿ ಪಾತ್ರ ಎರಡನೇದು, ಒಂದನೇದು ಎರಡನೇ ಸ್ಥಾನಕ್ಕೆ ಬರುತ್ತೆ. ಅದೆಲ್ಲ ಗೊತ್ತಿದ್ರೂ ಸಹ ನೀವು ಆ ಕೆರೆಗಳನ್ನು ನೀವು ಸಂರಕ್ಷಣೆ ಮಾಡಬೇಕು ಅಂತ ಕಟ್ಟಿರ್ತಕ್ಕಂಥ ನೀರನ್ನು ಶುದ್ಧೀಕರಣ ಮಾಡಬೇಕು. ಅಲ್ಲಿ ಹಾಳಾಗಿರ್ತಕ್ಕಂಥ ನೀರಿನ ಜಲಮೂಲನ ಕಲ್ಮಶ ಆಗಿರ್ತಕ್ಕಂಥ ಜಲಮೂಲ ರಾಸಾಯನಿಕಯುಕ್ತ ಆಗಿರ್ತ ನೀವು ನೀರನ್ನು ಸರಿ ಮಾಡಬೇಕು ಅಂತ ಜವಾಬ್ದಾರಿ ಇಲ್ಲ ಅಂತ ಆಗ್ತಾರೋ, ಒಂದು ಕಲ್ಯಾಣಿನ ಗಿಡ ಗಂಟೆ ಕಿತ್ಬಿಟ್ಟು ನಾವು ವಿಶ್ವ ಜಲ ದಿನ ಆಚರಣೆ ಮಾಡಿದೀವಿ ಅಂತ ಹೇಳ್ತಕ್ಕಂಥದ್ದು ಜವಾಬ್ದಾರಿ, ನೈತಿಕತೆ ನಿಮ್ಗೆ ಯಾರಿಗೂ ಇಲ್ಲ.
ವಿಶ್ವ ಜಲ ದಿನಾಚರಣೆ ಅಂದರೆ ನೀರಿಗೋಸ್ಕರ ಒಂದು ದಿನ ಆಚರಣೆ ಮಾಡಬೇಕು ಅಂತ ಆಚರಣೆ ನಾಳೆ ವಿಶ್ವವ್ಯಾಪಿ ಮಾಡ್ತಾರೆ. ಅದರಲ್ಲಿ ನಮ್ಮ ದೇಶದಲ್ಲೂ ಮಾಡ್ತಾರೆ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ಮಾಡ್ತಾರೆ. ನೆನ್ನೆ ಒಂದು ಕರಪತ್ರ ಕೊಟ್ಟಿದ್ದರು. ಅದರಲ್ಲಿ ಹೇಳ್ತಾರೆ, ನಾವು ಕಲ್ಯಾಣಿ ಕ್ಲೀನ್ ಮಾಡ್ತಾಯಿದ್ದೀವಿ ಮತ್ತು ಕೆರೆ ಇದು ಮಾಡ್ತೀವಿ ಅಂತ ಹೇಳ್ತಾರೆ. ಅವ್ರಿಗೇನೋ ನಿಜವಾಗ್ಲೂ ನೈತಿಕವಾಗಿ ಒಂದು ಮನಸ್ಥಿತಿ ಇದ್ದರೆ ಜಲ ದಿನಾಚರಣೆ ಅಂದರೆ ಈಗ ಕೆರೆನ ಕ್ಲೀನ್ ಮಾಡ್ತೀವಿ ಅಂತಾರೆ. ಕೆಲವರೆಲ್ಲ ಕೆರೆ ಕ್ಲೀನ್ ಮಾಡ್ತಾರೆ, ಯಾವ ಥರ ಮಾಡ್ತಾರೆ, ಅಲ್ಲಿರೋ ಮಣ್ಣು ತೆಗೀತಾರೆ ಮತ್ತು ಅಲ್ಲಿರೋ ಗಿಡ ಗಂಟೆ ಕೀಳ್ತಾರೆ ಮತ್ತು ಕಲ್ಯಾಣಿ ಗಿಡ ಗಂಟೆ ಕೀಳ್ತಾರೆ ಹೊರತು ಆದರೆ ಅದರಿಂದ ಜಲ ಶುದ್ಧಿ ಆಗಲ್ಲ. ನೀರು ಜಾಸ್ತಿ ಶೇಖರಣೆ ಆಗ್ಬೋದು, ಬಟ್ ಚೆನ್ನಾಗಿ ಕಾಣಿಸ್ಬೋದು. ಆದರೆ ನಿಜವಾಗೂ ಶುದ್ಧಿ ಆಗಬೇಕು ಅನ್ನೋದಾದರೆ ಇವತ್ತು ನಗರಸಭೆಯವರು ಸರ್ಕಾರಿಯ ಒಂದು ಸರ್ಕಾರ ಕೆರೆಗೆ ನೇರವಾಗಿ ತಮ್ಮ ಉತ್ಪಾದನೆ ಕೊಳಚೆ ನೀರು ಬಿಡ್ತೈತೆ, ಅದನ್ನು ಕಂಟ್ರೋಲ್ ಮಾಡಬೇಕು. ಅದು ನಿಜವಾಗ್ಲೂ ವಿಶ್ವ ಜಲ ದಿನಾಚರಣೆಗೆ ಆಚರಣೆ ಮಾಡೋಕ್ಕೆ ಸರ್ಕಾರಕ್ಕೆ, ಸರ್ಕಾರಿ ಅಧಿಕಾರಿಗಳಿಗೆ ಒಂದು ಮಾನ್ಯತೆ ಇದೆ. ಅದನ್ನು ಬಿಟ್ಬಿಟ್ಟು ಒಂದು ಕಲ್ಯಾಣಿನ ಸ್ವಲ್ಪ ಕಲ್ಯಾಣಿಯವ್ರ ಬಗ್ಗೆ ಅದ್ರ ಬಗ್ಗೆ ಅದನ್ನು ಮಾಡ್ತಾರೋ ಬಗ್ಗೆ ನಮ್ಗೆ ವಿರೋಧ ಇಲ್ಲ. ಆದರೆ ವಿಶ್ವ ಜಲ ದಿನಾಚರಣೆ ನೀರನ್ನ ಉಳ್ಸೋಕ್ಕೋಸ್ಕರ ಯಾವ ರೀತಿ ಕೆಡ್ತಾಯಿದೆ ಇವತ್ತು ನೀರು. ಇವಾಗ ಉದಾಹರಣೆ ಕಾರ್ಖಾನೆಗಳ ನೀರು ಸುಮಾರು ಒಂದು 28, 29 ಕಾರ್ಖಾನೆಗಳು ಕೊಳಚೆ ನೀರು ಬಿಟ್ಟಿರೋದನ್ನ ನಾವು ಆಧಾರ ಸಮೇತ ಕೊಟ್ಟಿದ್ದೀವಿ, ಏನೂ ಮಾಡಿಲ್ಲ ಸರ್ಕಾರಗಳು. ಮತ್ತು ಇವತ್ತು ನೇರವಾಗಿ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಮತ್ತು ದೊಡ್ಡಬಳ್ಳಾಪುರ ನಗರಸಭೆದು ನೇರವಾಗಿ ಯಾವುದೇ ಶುದ್ಧಿ ಇಲ್ದಿರ ಹೋಗ್ತೈತೆ ನೀರು, ಕೊಳಚೆ ನೀರು ಕೆರೆಗಳಿಗೆ. ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಯಾವ ರೀತಿ ಶುದ್ಧೀಕರಣ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಹಂಗೆ ನೇರವಾಗಿ ಬಿಡ್ತಾವ್ರೆ. ಇಷ್ಟು ನಮ್ಮ ಭಾಗದಲ್ಲಿ ಎಷ್ಟು ನೀರು ಹಾಳಾಗೋಗಿದೆ ಅನ್ನೋದು ಹೇಳಬೇಕಾದ್ರೆ, ಈ ಒಂದು ವಾರಕ್ಕೆ ಮುಂಚೆ ನಮ್ಮ ಗ್ರೂಪಲ್ಲಿ ಒಂದು ವೀಡಿಯೋ ಹಾಕಿದ್ದೀವಿ. ಆ ಗ್ರೂಪಲ್ಲಿ ಏನು ವೀಡಿಯೋ, ಕೊಳವೆ ಬಾವಿ ನೀರು ಕಪ್ಪು ಬರ್ತೈತೆ ಸರ್. ಈ ಮಾಮೂಲಿ ಏನಾದ್ರು ನಮ್ಮ ಕೊಳವೆ ಬಾವಿ ನೀರಲ್ಲಿ ಸ್ಟಾರ್ಟಿಂಗ್ ಬಂದರೆ ಸ್ವಲ್ಪ ಮರಳು ಸೇರಿದ್ರೆ ಕೆಂಪು ನೀರು ಬರ್ತೈತೆ, ಆಮೇಲೆ ಒಳ್ಳೆ ನೀರು ಬರ್ತೈತೆ. ಎಲ್ಲರಿಗೂ ಗೊತ್ತಿರೋ ವಿಚಾರ, ಯಾಕಂದರೆ ಕೊಳವೆ ಬಾವಿ ನೀರು ಬರೋದು. ಆದರೆ ಇವತ್ತು ನಮ್ಮ ಕೊಳವೆ ಬಾವಿಯಲ್ಲಿ ಕಪ್ಪು ನೀರು ಬರ್ತೈತೆ, ಬಟ್ ಅದು ಒಂದೇ ಬೋರ್ ಹಾಳಾಗೈತೆ ಅಂತಲ್ಲ. ಬೇಕಾದ್ರೆ ನಮ್ಮ 100ಕ್ಕೆ 100ರಷ್ಟು ಹಾಳಾಗೋಗಿದೆ. ಬಟ್ ಆ ಬೋರ್ಗೆ ಯಾವುದೋ ಒಂದು ಡೈರೆಕ್ಟಾಗಿ ಹೆಚ್ಚು ನೀರು, ಕೊಳಚೆ ನೀರು ಶೇಖರಣೆಯಾಗಿ ಆಚೆ ಬರ್ತಾಯಿದೆ. ಅದರಿಂದ ಇವ್ರಿಗೆ ಏನಾದ್ರು ಕಿಂಚಿತ್ತಾದ್ರೂ ಮಾನ ಮರ್ಯಾದೆ ಅನ್ನೋದಿದ್ದರೆ ಸರ್ಕಾರಿ ಅಧಿಕಾರಿಗಳಿಗೆ ಮತ್ತು ಸರ್ಕಾರಿ ಆಡಳಿತ ಸಂಘ MLA ಆಗಿರ್ಬೋದು, MP ಆಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರ್ಬೋದು, ಯಾರೇ ಆಗಿರ್ಬೋದು, ಕಿಂಚಿತ್ತಾದ್ರೂ ಮಾನ ಮರ್ಯಾದೆ ಅನ್ನೋದಿದ್ದರೆ, ಎಲ್ಲರಿಗೂ ಹೇಳಿರ್ತಾರೆ, ಯಾರೋ ಒಬ್ಬರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಅವರು ನಮ್ಮ ಭಾಗದ ನಮ್ಮ ಮೂಲಭೂತ ಹಕ್ಕು ಏನಿದೆ, ನಮಗೆ ಸಂವಿಧಾನಬದ್ಧವಾಗಿ ಏನು ಹಕ್ಕು ಕೊಟ್ಟಿದೆ, ಆ ಸಂವಿಧಾನಬದ್ಧವಾದ ಹಕ್ಕು ನಮಗೆ ಕೊಡಿ, ನಾವು ಅದನ್ನು ಕೇಳೋಕ್ಕೆ ಇಷ್ಟಪಡ್ತೀವಿ. ಅದರಿಂದ ನಾಳೆ ಇವರು ಏನು ಈಗ ಸರ್ಕಾರಿ ಅಧಿಕಾರಿಗಳು ವಿಶ್ವ ಜಲ ದಿನಾಚರಣೆ ಅಂತ ಹೇಳ್ಬಿಟ್ಟು ಒಂದು ಯಾವುದೋ ಒಂದು ಕಲ್ಯಾಣಿಯಲ್ಲೋ ಗಿಡ ಗಂಟೆ ಕಿತ್ಬಿಟ್ಟು ಕ್ಲೀನ್ ಮಾಡ್ತಾವ್ರೆ. ವಿಶ್ವ ಜಲ ದಿನಾಚರಣೆ ಆ ಥರ ಆಚರಣೆ ಮಾಡೋದು ಅವ್ರಿಗೆ ಗೊತ್ತಿಲ್ಲ. ನಾವು ಹೇಳ್ಕೊಡ್ತೀವಿ ಯಾವ ರೀತಿ ಜಿಲ್ಲಾ ಜಲನ ಕ್ಲೀನ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದು ಬೇಕಾದ್ರೆ ನಮಗೆ ಅವ್ರಿಂದ ನಿಜವಾಗಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಸರ್ಕಾರಿ ಅಧಿಕಾರಿಗಳಿಗೆ ನಾವು ಪಾಠ ಮಾಡಬೇಕಾಗೈತೆ ಇವತ್ತು ನಮ್ಮ ಸಂಘಟನೆಗಳಿಂದ. ನೀರು ಯಾವ ರೀತಿ ಕೆರೆಗೆ ಯಾವ ಕಾನೂನು ಏನು ಹೇಳ್ತೈತೆ, ಇವತ್ತು ಕೆರೆಯಲ್ಲಿ ಯಾವ ನೀರೈತೆ, ಕಾನೂನು ರಾಜಕಾಲುವೆ ಏನಂತ ಕಾನೂನು ಐತೆ, ಇವು ರಾಜಕಾಲುವೆ ಯಾವ ನೀರು ಬಿಡ್ತಾವ್ರೆ ಅನ್ನೋದನ್ನ ಈ ಅಧಿಕಾರಿ ವರ್ಗದವ್ರಿಗೆ ನಾವು ಪಾಠ ಮಾಡಬೇಕಾಗಿ, ಟ್ಯೂಷನ್ ತಗೊಬೇಕಾಗೈತೆ ಅವ್ರಿಗೆಲ್ಲ ಇವತ್ತು. ಯಾಕಂದ್ರೆ ಅವ್ರೇನು ಗೊತ್ತಿಲ್ಲ ಅವ್ರಿಗೆ ಅನಿಸ್ತೈತೆ, ಯಾಕಂದ್ರೆ ಆ ರೀತಿ ಮಾಡ್ತಾವ್ರೆ ಇವತ್ತು. ಅವ್ರಿಗೆ ಕಾನೂನು ಯಾವ ರೀತಿ ಅಂತ ಹೇಳಿದ್ರೆ, ಅವ್ರಿಗೆ ಬೇಕಾದ್ರೆ ಮಾತ್ರ ಕಾನೂನು ಯೂಸ್ ಮಾಡ್ಕೊಂತವ್ರು ಅಷ್ಟೇ. ಬಡವರ ಮೂಲಭೂತ ಹಕ್ಕು, ಮುಂದಿನ ಪೀಳಿಗೆಗೆ ನೀರು ಉಳಿಸ್ಬೇಕು, ಜಲ ಉಳಿಸ್ಬೇಕು, ಒಳ್ಳೆಯ ಶುದ್ಧ ಗಾಳಿ ಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಪರಿಜ್ಞಾನನೇ ಇಲ್ಲ ಈ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ. ಅದರಿಂದ ಈ ಮುಖಾಂತರ ನಾವು ಏನು ಹೇಳೋಕ್ಕೆ ಇಷ್ಟಪಡ್ತೀವಿ ಅಂದರೆ, ಈ ವಿಶ್ವ ಜಲ ದಿನಾಚರಣೆ ಆಚರಣೆ ಮಾಡುವಂಥ ಯೋಗ್ಯತೆ ಯಾವ ಅಧಿಕಾರಿಗಳಿಗೂ ಇಲ್ಲ ನಮ್ಮ ಜಿಲ್ಲೆ ಒಳಗೆ, ನಮ್ಮ ತಾಲೂಕಲ್ಲಿ. ಅದರಿಂದ ಅವ್ರ ವಿರುದ್ಧವಾಗಿ ನಾವು ಒಂದು ಕಪ್ಪು ಪಟ್ಟಿ ತರಿಸಿ ಮೌನ ಆಚರಣೆ, ಶಾಂತಿಯುತವಾಗಿ ನಾವು ಒಂದು ಧರಣಿ ಮಾಡ್ತಾಯಿದ್ದೀವಿ ಸರ್ ನಾಳೆಯಿಂದ.
ಇಡೀ ರಾಜ್ಯಕ್ಕೆ ಗೊತ್ತಿದ್ದಂಗೆ ದೊಡ್ಡ ತುಮಕೂರು ಮತ್ತು ಚಿಕ್ಕ ತುಮಕೂರು ಕೆರೆಗಳು ಎಷ್ಟು ವಿಷಯುಕ್ತವಾಗಿದೆ, ಆ ನೀರನ್ನು ಕುಡಿದ್ರೆ ಯಾವ ರೀತಿ ಪ್ರಾಣಿ ಪಕ್ಷಿಗಳು ಸತ್ತಿದೆ, ಇದರಿಂದ ಅನಾಹುತಗಳೇನು, ಏನು ಚಿಕ್ಕ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ ಇರ್ಬೋದು, ದೊಡ್ಡಬಳ್ಳಾಪುರ ನಗರಸಭೆಯ ಕೊಳಚೆ ನೀರಿರ್ಬೋದು, ಅದಾದ ನಂತರ ಕೈಗಾರಿಕಾ ಪ್ರದೇಶದಲ್ಲಿ ಬರ್ತಕ್ಕಂಥ ವಿಷಯುಕ್ತ ನೀರಿರ್ಬೋದು, ಆಸಿಡ್ಯುಕ್ತ ನೀರಿರ್ಬೋದು, ಇವುಗಳನ್ನ ನಿಲ್ಲಿಸೋದಕ್ಕೆ ಸಾಧ್ಯನೇ ಆಗಿಲ್ಲ. ಇದುವರೆಗೂ ಅದು ಹರಿತಾನೇ ಇದೆ. ಈ ಚಿಕ್ಕ ತುಮಕೂರು ಮತ್ತು ದೊಡ್ಡ ತುಮಕೂರು ಕೆರೆಗಳನ್ನು ನಾವು ಯಾವತ್ತುವರೆಗೂ ನಾವು ಹೋರಾಟಗಳಲ್ಲಿ ಬಹು ಮುಖ್ಯವಾಗಿ ಬೇಡಿಕೆ ಇಟ್ಟಿರೋದು ಏನಂತ ಹೇಳಿದ್ರೆ, ಅಲ್ಲಿನ ಕೆರೆನ ಸ್ವಚ್ಛಗೊಳಿ ಫಸ್ಟು. ಆ ನೀರನ್ನು ತಿಳಿಯಾಗಿ ಬಿಟ್ಬಿಟ್ರೆ ಎಲ್ಲ ಕಡೆ ಅಂತರ್ಜಲ ಏನಾಗುತ್ತೆ, ಈಗ ಇಂಗುವ ಜಾಗದಲ್ಲೇ ಇಂಗ್ತಾ ಇದೆ, ಆ ಕೆರೆನಲ್ಲೇ ಇಂಗ್ತಾ ಇದೆ. ಹಾಗಾಗಿ ನಮಗೆ ತುಂಬ ಸಮಸ್ಯೆಗಳು ಉದ್ಭವಿಸ್ತಾ ಇದೆ. ಸೊ ಆ ಇಂಗ ನೀರನ್ನು ನಾವು ಆಚೆ ಕಳಿಸ್ಬಿಟ್ಟು ಸ್ವಚ್ಛ ಮಾಡಿದ್ರೆ, ಬರೋಂಥ ನೀರನ್ನು ನಾವು ಸ್ವಚ್ಛವಾದ ನೀರನ್ನು ನಾವು ತರಿಸ್ಕೊಂಡ್ರೆ ಸರೋಗುತ್ತೆ ಅನ್ನೋಂಥದ್ದು ನಮ್ಮ ಹೋರಾಟದ ಮೊದಲನೇ ಅಧ್ಯಾಯದ ಒಂದು ಭಾಗ. ಆದರೆ ಇದುವರೆಗೂ ಆ ಕೆಲಸ ಮಾಡ್ತಾಯಿಲ್ಲ ಅವರು.
ಇವತ್ತು ಅಷ್ಟೇ ವಿಶ್ವ ಜಲ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ಯಾವುದೋ ಒಂದು ಕಲ್ಯಾಣಿಯನ್ನು ಸ್ವಚ್ಛಗೊಳಿಸೋ ಮುಖಾಂತರ ಸರ್ಕಾರಕ್ಕೆ ಒಂದು ನಾವು ವಿಶ್ವ ಜಲ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ ಅಂದ್ಬಿಟ್ಟು ಒಂದು ಶೋಕಿಯನ್ನು ಕೊಡೋದಕ್ಕೋಸ್ಕರ ಅಷ್ಟೇ ಸೀಮಿತವಾಗಿದೆ ಹೊರತು ನಿಜವಾದಂಥ ಮನಸ್ಥಿತಿ, ನಿಜವಾದಂಥ ಮನಸ್ಸುಳ್ಳಂಥವ್ರು ಇವತ್ತು ಎಷ್ಟು ಬಾಧೆ ಬೀಳ್ತಾ ಇದ್ದಾರೆ, ಎಷ್ಟು ಥರದ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ದೊಡ್ಡ ತುಮಕೂರು ಮತ್ತು ಚಿಕ್ಕ ತುಮಕೂರು ಪಂಚಾಯಿತಿಯ ಎರಡೂ ಪಂಚಾಯಿತಿಯ ಎಲ್ಲ ಗ್ರಾಮಸ್ಥರು ಇದ್ರ ಬಗ್ಗೆ ಒಂದಿಷ್ಟು ಕಾಳಜಿ ತಗೊಳ್ಳೋಣ ಅನ್ನೋಂಥ ಭಾವನೆ ಇಲ್ಲ. ಇವ್ರಿಗೆ ನಿಜವಾದಂಥ ಕಾಳಜಿ ಇತ್ತು ಅಂತ ಹೇಳಿದ್ರೆ ದಯಮಾಡಿ ಬಂದು ದೊಡ್ಡ ತುಮಕೂರು ಕೆರೆಯನ್ನು ಅಥವಾ ಚಿಕ್ಕ ತುಮಕೂರು ಕೆರೆಯನ್ನು ಫಸ್ಟ್ ಸ್ವಚ್ಛ ಮಾಡಬೇಕು. ಆ ಸ್ವಚ್ಛ ಮಾಡಿದ್ರೆ ಮಾತ್ರ ನೀವು ವಿಶ್ವ ಜಲ ದಿನಾಚರಣೆ ಆಚರಣೆ ಮಾಡೋದಕ್ಕೆ ಒಂದು ಅರ್ಥ ಸಿಗುತ್ತೆ. ಅದು ಬಿಟ್ಬಿಟ್ಟು ಕಣ್ಣೊರೆಸೋ ತಂತ್ರದಿಂದ ನಾವೇನೋ ಇವತ್ತೊಂದು ದಿನ ಜಸ್ಟ್ ವಿಶ್ವ ಜಲ ದಿನಾಚರಣೆ ಮಾಡಿದ್ವಿ ಅಂದ್ಬಿಟ್ಟು ಎಲ್ಲ ಮಾಧ್ಯಮಗಳಲ್ಲಿ ಅಥವಾ ಪ್ರೆಸ್ಗಳಲ್ಲಿ ಅಥವಾ ಇದರಲ್ಲಿ ಪೇಪರ್ಗಳಲ್ಲಿ ಬಂದ್ಬಿಡ್ತು ಅಂತಂದರೆ ಅಷ್ಟೇ ಸಾಕು ನಮಗೆ. ಏನು ನಾವು ಜಾಸ್ತಿ ದೊಡ್ಡದಂಥ ಅಗಾಧವಾದಂಥ ಕೆಲಸ, ಉನ್ನತ ಮಟ್ಟದ ಒಂದು ಕೆಲಸವನ್ನು ಮಾಡಿಬಿಟ್ಟಿದ್ದೀವಿ ಅಂತ ಅಧಿಕಾರಿಗಳು ಅಂದ್ಕೊಂಡ್ರೆ ಅದಕ್ಕೆ ನಮಗೆ ಧಿಕ್ಕಾರ ಇರುತ್ತೆ. ಯಾಕಂತೇಳಿದ್ರೆ ಇಷ್ಟೂ ದಿನ ಯಾವ ರೀತಿ ಶಾಂತಿಯಿಂದ ಹೋರಾಟ ಮಾಡಬೇಕು ಅಷ್ಟೂ ರೀತಿ ಶಾಂತಿಯಿಂದ ಹೋರಾಟ ಮಾಡಿದ್ದಾಗಿದೆ. ಇನ್ನೇನಿದ್ರೂ ಉಗ್ರ ಸ್ವರೂಪದ ಹೋರಾಟ ಮಾಡಿದ್ರೆ ಮಾತ್ರ ನಮ್ಮನ್ನು ನಾವು ಉಳಿಸ್ಕೊಳ್ತೀವಿ. ನಮ್ಮನ್ನು ಉಳಿಸ್ಕೊಳ್ಳೋದು ಒಂದು, ಇನ್ನೇನು ನಮಗೇನು ಹತ್ತತ್ರ ವಯಸ್ಸುಗಳು 50 ಹತ್ತತ್ರ ದಾಟ್ತಾ ಇದ್ದಾವೆ. ಇನ್ನು ಉಳಿದಂಥ ಮಕ್ಕಳನ್ನ ಪೀಳಿಗೆಯನ್ನು ಉಳಿಸ್ಕೊಳ್ಳೋಂಥದ್ದು ನಿಟ್ಟಿನಲ್ಲಿ ನಾವು ಒಂದಿಷ್ಟು ಹೋರಾಟನೇ ಮಾಡಬೇಕಾಗತ್ತೆ. ಅದು ಉಗ್ರ ಸ್ವರೂಪಕ್ಕೆ ಹೋದರೆ ಅದು ಅತಿಶಯೋಕ್ತಿ ಆಗಲಾರ್ದು. ದಯಮಾಡಿ ಇವತ್ತೇ ಸರ್ಕಾರ ಇದನ್ನು ಎತ್ತಿಚ್ಕೊಳ್ಬೇಕು. ಎತ್ತಿಚ್ಕೊಂಡು ವಿಶ್ವ ಜಲ ದಿನಾಚರಣೆ ಆಚರಣೆ ಮಾಡೋದು ನಮ್ಮ ಕೆರೆಗಳಲ್ಲಿ ಮಾಡಲಿ, ಮೊದಲು ನಮ್ಮ ಕೆರೆ ಸ್ವಚ್ಛ ಮಾಡಲಿ, ಅದಾದ ನಂತರ ಎಲ್ಲ ಕಡೆ ಮಾಡಲಿ. ಅದಕ್ಕೆ ನಾವೆಲ್ಲೂ ತೊಂದರೆಯನ್ನು ಮಾಡೋದಿಲ್ಲ ಅನ್ನೋಂಥ ಮಾತನ್ನು ಹೇಳ್ತಾ,
ಜಲವನ್ನು ಯಾವ ರೀತಿ ಸಂರಕ್ಷಣೆ ಮಾಡಬೇಕು, ಸ್ವಚ್ಛವಾಗಿಡಬೇಕು, ಯಾವ ರೀತಿ ಜಲವನ್ನು ಶುದ್ಧೀಕರಣ ಇಟ್ಕೋಬೇಕು, ಜಲಚರಗಳಿಗೆ ಜೀವ ಜಂತುಗಳಿಗೆ ಯಾವ ರೀತಿಯಾದಂಥ ಶುದ್ಧ ನೀರನ್ನು ಕೊಡಬೇಕು ಅನ್ನೋ ಉದ್ದೇಶವನ್ನು ಸಾರಲಿಕ್ಕೋಸ್ಕರ ನಾಳೆ ಒಂದು ವಿಶ್ವ ಜಲ ದಿನಾಚರಣೆ ಆಚರಣೆ ಮಾಡ್ತಿದ್ದಾರೆ. ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ಸನ್ಮಾನ್ಯ ಬಸವರಾಜರಾವ್ ಸರ್ ಅವರು ಸೋಮೇಶ್ವರ ಬಡಾವಣೆಯಲ್ಲಿರುವಂಥ ಒಂದು ಕಲ್ಯಾಣಿಯಲ್ಲಿ ಜಲ ಸಂರಕ್ಷಣೆ ಮಾಡ್ತೀವಿ ಅಂತೇಳಿ ವಿಶ್ವ ಜಲ ದಿನಾಚರಣೆಗೆ ಕಾರ್ಯಕ್ರಮಕ್ಕೆ ಬರ್ತಾಯಿದ್ದಾರೆ. ಸಂತೋಷ. ಕೆರೆ ಕುಂಟೆ ಕಲ್ಯಾಣಿಗಳು ಇದ್ದರೇ ನಾವು ಮುಂದಿನ ಪೀಳಿಗೆಗೆ ಮಾಡಬೇಕು. ಬಾಡಿ ಬತ್ತಿ ಹೋಗಿರುವಂತಹ ಒಂದು ಕಲ್ಯಾಣಿಯಲ್ಲಿ ಹೋಗಿ ಇವರು ಒಂದು ಜಲ ಸಂರಕ್ಷಣೆ ಮಾಡುವ ಬದಲು ಜೀವಚರಗಳು ಏನು ದನಕರುಗಳು, ಜನ ಸಂಪನ್ಮೂಲಗಳು ಇರುವಂತಹ ಕೆರೆ ದೊಡ್ಡ ತುಮಕೂರು ಕೆರೆ ಮತ್ತು ಮಜರಾವಸಳ್ಳಿ ಕೆರೆ, ಚಿಕ್ಕ ತುಮಕೂರು ಕೆರೆಯಲ್ಲಿ ಇರುವಂತಹ ಈ ಕಲ್ಮಶವಾಗಿರುವಂತಹ ಕೆರೆ ನೀರನ್ನು ಇದನ್ನು ಯಾವ ರೀತಿ ಸ್ವಚ್ಛವಾಗಿ ಇಡಬೇಕು ಅನ್ನೋದನ್ನು ತೋರಿಸಿ ಮಾದರಿಯಾಗಬೇಕಾದಂತಹ ಜಿಲ್ಲಾಧಿಕಾರಿಗಳು ಎಲ್ಲಿ ಬಾಡಿ ಬತ್ತಿ ಹೋಗಿರುವಂಥ ಒಂದು ಕುಂಟೆ ಹತ್ರ ಹೋಗಿ ಜನಗಳನ್ನ ಕರ್ಕೊಂಡೋಗಿ ನಾವು ವಿಶ್ವ ಜಲ ದಿನಾಚರಣೆ ಆಚರಣೆ ಮಾಡ್ತೀವಿ ಅನ್ನೋದನ್ನು ನಾವು ಕಡಾಖಂಡಿತವಾಗಿ ಇದರಲ್ಲಿ ನಾವು ಇವತ್ತು ಖಂಡಿಸ್ತೇವೆ. ಅರ್ಕಾವತಿ ನದಿ ಹೋರಾಟ ಸಮಿತಿಯವರು ಕಳೆದ 3 ವರ್ಷಗಳಿಂದ ನಾವು ಶಾಂತಿಪ್ರಿಯವಾಗಿ ಹಲವಾರು ರೀತಿಯ ವಿಭಿನ್ನವಾದಂಥ ಹೋರಾಟಗಳನ್ನು ಮಾಡಿದ್ದೀವಿ. ತಮ್ಮ ಮಾಧ್ಯಮ ಮಿತ್ರರು ಸಹ ಅದಕ್ಕೆಲ್ಲ ನಮ್ಮ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇಡೀ ರಾಜ್ಯದ ಒಂದು ಕಣ್ಣೆತ್ತಿ ನೋಡುವಂತಹ ಸ್ಥಿತಿ ಆಗಿದೆ. ದುರ್ಗತಿ ನಮ್ಗೆ ಒಂದು ದೊಡ್ಡ ತುಮಕೂರು ಕೆರೆ ಮತ್ತು ಚಿಕ್ಕ ತುಮಕೂರು ಕೆರೆಗೆ ಮಜ್ಜವಾಸಹಳ್ಳಿ ವ್ಯಾಪ್ತಿ ಭಾಗಗಳಿಗೆ ಬಂದಿದೆ. ದನ ಕರುಗಳು ಸಾಯ್ತಾ ಇದ್ದಾವೆ, ಮತ್ತು ಮೀನುಗಳು ಸಾಯ್ತಾ ಇದ್ದಾವೆ. ಕೆರೆ ನೀರನ್ನು ಮುಟ್ಟಲಿಕ್ಕೆ ಆಗದಿರೋಂಥ ದುಸ್ಥಿತಿ ಬಂದಿದೆ. ಜನರು ಗುಳೆ ಹೋಗ್ತವ್ರೆ, ಊರುಗಳು ಬಿಡ್ತಾವ್ರೆ, ಅನಾರೋಗ್ಯದಿಂದ ಸಾಯ್ತವ್ರೆ, ಕ್ಯಾನ್ಸರ್ಗಳು ರೋಗ ಜಾಸ್ತಿ ಆಗಿದೆ, ದಂತಗಳು ಹಲ್ಲುಗಳು ಯೆಲ್ಲೋ ಕಲರ್ ತಿರುಗ್ತಾ ಇದೆ, ಮಕ್ಕಳು ಕುಂಠಿತ ಆಗ್ತವ್ರೆ, ಗರ್ಭಧಾರಣೆಯ ಶೇಕಡವಾರು ಕಡಿಮೆ ಆಗ್ತಾಯಿದೆ, ಕ್ಯಾನ್ಸರು ಈಗಾಗಲೇ ಹಲವಾರು ಹಲವಾರು ಗ್ರಾಮಗಳು, ನಮ್ಮ ಗ್ರಾಮದ ಸುತ್ತಮುತ್ತ ಹಲವಾರು ಜನರಿಗೆ ಕ್ಯಾನ್ಸರ್ ಪೀಡಿತರಾಗಿ ಅನಾರೋಗ್ಯದಿಂದ ನರಳುತ್ತಿದ್ದಾರೆ. ಅಂಥ ಒಂದು ಕೆರೆ ಹತ್ರ ಬಂದು ಶುದ್ಧೀಕರಣ ಹೇಗೆ ಮಾಡಬೇಕು ಅಂತೇಳಿ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಬಂದು ಕೆಲಸ ಮಾಡಬೇಕಾದಂಥ ಜಿಲ್ಲಾಧಿಕಾರಿಗಳು ನಾವು ಇವತ್ತು ಎಲ್ಲೋ ಹೋಗಿ ಕೆರೆಯಲ್ಲಿ ಮಾಡ್ತಾಯಿದ್ದಾರೆ. ನಮಗೆ ಜನ ಕಲ್ಯಾಣ ಮಾಡುವಂತಹ ಜಿಲ್ಲಾಧಿಕಾರಿಗಳು ಬೇಕೇ ಹೊರತು ಬರೀ ಕಲ್ಯಾಣಿಯನ್ನು ನೋಡುವಂತಹ ಜಿಲ್ಲಾಧಿಕಾರಿಗಳು ನಮಗೆ ಬೇಡ. ಜಿಲ್ಲಾಧಿಕಾರಿಗಳು ಜನ ಕಲ್ಯಾಣದ ಬಗ್ಗೆ ಒಲವು ಇಟ್ಕೊಂಡು, ಗುರಿ ಇಟ್ಕೊಂಡು ದಯಮಾಡಿ ಅವರು ದೊಡ್ಡ ತುಮಕೂರು ಕೆರೆ, ಚಿಕ್ಕ ತುಮಕೂರು ಕೆರೆ ಸುತ್ತಮುತ್ತ ವ್ಯಾಪ್ತಿಯಲ್ಲಿ ಆಗಿರುವಂಥ ಅನಾಹುತಗಳನ್ನು ಅಧ್ಯಯನ ಮಾಡಲಿಕ್ಕೆ ಅವರು ಖಂಡಿತವಾಗಿ ಬರಬೇಕು.
ಅಧಿಕಾರಿಗಳು ದಯಮಾಡಿ ನಾವು ನಿಮ್ಮವರು ಅಂತ ತಿಳ್ಕೊಳ್ಳಿ. ನೀವು ಅಧಿಕಾರಿಗಳಾಗಿರ್ಬೋದು ಅಷ್ಟೇ, ಎಲ್ಲರೂ ಮನುಷ್ಯರೇ ಇದ್ದೀವಿ. ಎಲ್ಲರೂ ಬಾಳೋದಕ್ಕೆ ಒಳ್ಳೆ ನೀರು ಬೇಕು. ದಯಮಾಡಿ ಒಳ್ಳೆ ನೀರು ಬೇಕು ಅಂದಾಗ ನೀರನ್ನು ಶುದ್ಧ ಮಾಡೋದಕ್ಕೆ ನೀವೇ ನಾಳೆನೇ ಬಂದು ಶುದ್ಧಿ ಮಾಡ್ತೀರಾ ಅನ್ನೋದು ನಮಗೆ ಗ್ಯಾರಂಟಿ ಇಲ್ಲ. ನಾಳೆ ಬಂದರೆ ಅಟ್ಲೀಸ್ಟು ನಮ್ಮ ಕೆರೆ ಹತ್ರಕ್ಕೆ ಬಂದು, ದೊಡ್ಡ ತುಮಕೂರು ಅಥವಾ ಇದು ಚಿಕ್ಕ ತುಮಕೂರು ಕೆರೆ ಹತ್ರಕ್ಕೆ ಬಂದು ಅಲ್ಲಿ ಅದಕ್ಕೆ ಕಾಯಕಲ್ಪ ಹೆಂಗೆ ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲರೂ ಕೂತ್ಕೊಂಡು ಯೋಚನೆ ಮಾಡಿ ಹಿಂಗೆ ಮಾಡೋಣ ಅಂತೇಳಿ ಮಾತಾಡಿ ಮಾತು ಕೊಡಿ ಸಾಕು. 3 ಜನ ಡಿಸಿಗಳು ಮಾತು ಕೊಟ್ಟರು. ಜಿಲ್ಲಾ ಉಸ್ತುವಾರಿ ಸಚಿವರು ಬಂದರು, ತಾಲೂಕು ಆಫೀಸ್ ಹತ್ರ ಧರಣಿ ಕೂತಿದ್ದಾಗ ಜಿಲ್ಲಾ ಉಸ್ತುವಾರಿ ಬಂದರು, ಶಾಸಕರು ಬಂದರು, ಇವರು ಡಿಸಿ ಅವರು ಬಂದರು. ಮೂರು ಮೂರು ಸರಿ ಏನೇನೆಲ್ಲ ಭರವಸೆಗಳು ಕೊಟ್ಟರು. 3 ಜನ ಡಿಸಿ ಅವರು ಟ್ರಾನ್ಸ್ಫರ್ ಆಗೋದ್ರು. ಸ್ವಾಮಿ, at least Basavaraj sir, at least ನೀವು ಈಗ ಬಂದಿದ್ದೀರಿ, ನೀವಿರೋ ಇನ್ನೊಂದು ವರ್ಷ ಮಿನಿಮಮ್ ಒಂದು ವರ್ಷ ಇರ್ತೀರಿ. ಈಗಿಂದ ನಿಮ್ಮ ಮನಸ್ಪೂರ್ವಕವಾಗಿ ಈ ಶುದ್ಧಿ ಮಾಡಬೇಕು ಈ ಕೆರೆನ ಅನ್ನೋದು ನಿಮ್ಮ ಮನ್ಸಿಗೆ ತಗೊಂಡ್ರೆ 100% ನಮ್ಮ ಸುತ್ತಮುತ್ತಲು ಗ್ರಾಮಕ್ಕೆ ನೀವು ಕುಡಿಯೋ ನೀರು, ಶುದ್ಧವಾಗಿರೋ ನೀರು ನಮ್ಗೆ ಬರೋ ಹಂಗೆ ನೀವು ಮಾಡ್ಬೋದು ಸರ್. ದಯಮಾಡಿ ನಿಮ್ಮ ಏನು ಯೋಜನೆ ಈ ಕಾರ್ಯಕ್ರಮ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀರಿ, ಆಗ ಅದನ್ನು ನಾವು ಈ ಥರ ಮಾಡಿದ್ದೀವಿ ಅಂತ ಅಲ್ದಿರೇ ಇದ್ದರೂ ನೀವು ಒಬ್ಬ ಮನುಷ್ಯರಾಗಿ ಯೋಚನೆ ಮಾಡಿ ದಯಮಾಡಿ ನಮ್ಮ ಗ್ರಾಮದ ಕೆರೆ ಹತ್ರ ಬಂದು ಅದ್ರ ಬಗ್ಗೆ ಸಮಾಲೋಚನೆ ಮಾಡಿ. ನಾಳೆ ಕಾರ್ಯಕ್ರಮ ಅಲ್ಲಿ ನಿಲ್ಲಿಸಿ ನಮ್ಮ ಗ್ರಾಮದ ಹತ್ರ ಬನ್ನಿ, ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ. ಅದ್ರ ಬಗ್ಗೆ ಯೋಚನೆ ಮಾಡಿ ನಮಗೆಲ್ಲರೂ ಶುದ್ಧ ನೀರು ಕೊಡಬೇಕು ಅಂತ ನಿಮ್ಮ ಹತ್ರ ನಾವು ಎಲ್ಲ ಗ್ರಾಮಸ್ಥರ ಪರವಾಗಿ ಕೋರ್ಕೊಳ್ತೀವಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.